ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಗೋಕಾಕ್ ಜಲಪಾತ ವೀಕ್ಷಿಸಲು ಬರುವಂತ ಪ್ರವಾಸಿಗರಿಗೆ ಈ ತಂತಿ ಬೇಲಿ ಹಾಕಿರುವುದನ್ನ ತಾವು ನೋಡ್ತಾ ಇದ್ದೀರಿ. ಹೆಚ್ಚಾಗಿ ಕೆಲವು ಯುವಕರು ಇಲ್ಲಿ ಹುಚ್ಚಾಟ ಆಡುವುದನ್ನ ತಡೆಗಟ್ಟಲು ಪೊಲೀಸ್ ಇಲಾಖೆ ಹಾಗೂ ಪ್ರವಾಸಿ ಇಲಾಖೆಯವರು ಈ ಒಂದು ತಂತಿ ಬೇಲಿ ಹಾಕುವ ಮೂಲಕ ಈ ಹುಚ್ಚಾಟವನ್ನ ತಡೆಯಲು ಹಾಕಿದ್ದು ಎಲ್ಲೆಡೆ ಪ್ರಶಂಸೆ ಕೇಳಿ ಬರುತ್ತಿದೆ. ರಾಮಗೌಡ ಪಾಟೀಲ್, ಪ್ರಜಾರಾಜ್ಯ ಕನ್ನಡ.
ಬೆಳಗಾವಿ ಜಿಲ್ಲೆಯಾದ್ಯಂತ ಮಳೆರಾಯನ ಆರ್ಭಟ ಹೆಚ್ಚಾಗಿದ್ದು ಗೋಕಾಕ್ ಜಲಪಾತ ಈ ದೃಶ್ಯಾವಳಿಗಳನ್ನು ಒಮ್ಮೆ ನೋಡಿ. ಮಳೆ ಎಲ್ಲ ಕಡೆ ಹೆಚ್ಚಾಗುತ್ತಿರುವುದರಿಂದ ಗೋಕಾಕ್ ಜಲಾಶಯದಲ್ಲಿ ಹೆಚ್ಚು ನೀರು ಬರುತ್ತಿದ್ದು ಪ್ರವಾಸಿಗರ ಕಣ್ಮನ ಸೆಳೆಯುತ್ತಿದೆ. Ramgoud Patil, Prajarajya Kannada News, Gokak Falls.
ಬಂದರೆ ಹೌದಾ? ಇಲ್ಲಿ ಗೋಕಾಕ್ ಜಲಪಾತ ನೋಡಕ್ ಬಂದರೆ ಹೆಂಗ ಅನಿಸ್ತು?
ಹಾಂ, ಚಲೋ ಅನ್ಸುತ್ತೆ.
ನೀರು ಫುಲ್ ಐತಿ.
ಎಲ್ಲ ಫ್ಯಾಮಿಲಿ ಬಂದವ್ರಿಗೆ ಭಾಳ ಖುಷಿ ಅನ್ಸೈತ್ರಿ. ಭಾಳ ಚಲೋ ಐತಿ ಅದೆಲ್ಲ. ಈ ಜಾಳ್ಗಿ ಹಾಕಿದಾರಲ್ಲ, ಅಗದಿ ಉತ್ತಮ ಐತ್ರಿ.
ಈ ಪ್ರವಾಸಿಗರಿಗೆ ಇದು ಚಲೋ ಅಂತಾರೆ.
ಹಾಂ, ಚಲೋ ಐತ್ರಿ.
ಎಲ್ಲ ಈ ದಂಡ ದಂಡ ಹೋಗಿ ಫೋಟೋ ತಗೊಳ್ಳೋದು ಎಲ್ಲ ಸೆಲ್ಫಿ ತಗೋತಾರೆ.
ಇದು ಭಾರಿ ಅನುಕೂಲ ಆಗೈತ್ರಿ ಎಲ್ಲ ರೀ.
ಯಾವ್ದಲ್ಲ, ಈಗ ಮುಂದೆ ಹೋಗಾಕ ನಿಮ್ಗೆ ಬರ್ತೈತೇನೆ ಅಲ್ಲಿ?
ಹಾಂ. ಇಲ್ರಿ, ಭಾಳ ಬರಂಗಿಲ್ಲ ರೀ. ಜಾಳ್ಗಿ ಹಾಕಿದಾರೆ, ಚಲೋ ಐತಿ.